ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಜಸ್ಟ್ ಫಾರ್ ಲೈಫ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾವು ಈ ದಿನ ನಾವು 1 ಗಂಟೆಯಲ್ಲಿ ಸಾಯುತ್ತೇವೆ ಎಂದು ಸಿಗುವ ಸುಳಿವು ಯಾವುದು, ಆತ್ಮವು ನಿಮ್ಮ ದೇಹವನ್ನು ಹೇಗೆ ತೊರೆಯುತ್ತದೆ ಎಂದು ಈ ವಿಡಿಯೋ ಮುಖಾಂತರ ತಿಳಿಯೋಣ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಅರ್ಥ ಆಗಬೇಕು ಅಂದರೆ ಕೊನೆಯವರೆಗೂ ನೋಡಿ, ಕೊನೆಯಲ್ಲಿ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ಸ್ನೇಹಿತರೆ, ನಮ್ಮ ಪುನರ್ಜನ್ಮ, ಮರಣ, ಸ್ವರ್ಗ, ನರಕ ಮತ್ತು ಕರ್ಮದ ಬಗ್ಗೆ ಮಾಹಿತಿಯನ್ನು ನೀಡುವ ಗರುಡ ಪುರಾಣ ಓರ್ವ ವ್ಯಕ್ತಿಯು ಮರಣ ಹೊಂದುವುದಕ್ಕಿಂತ ಮುನ್ನ ಯಾವೆಲ್ಲ ಸೂಚನೆಗಳನ್ನು ಪಡೆದುಕೊಳ್ಳುತ್ತಾನೆ ಎಂಬುದರ ಬಗ್ಗೆಯೂ ಹೇಳುತ್ತದೆ. ಗರುಡ ಪುರಾಣದ ಪ್ರಕಾರ ವ್ಯಕ್ತಿಯು ಮರಣಕ್ಕೂ ಮುನ್ನ ಯಾವೆಲ್ಲ ಸೂಚನೆಗಳನ್ನು ಪಡೆದುಕೊಳ್ಳುತ್ತಾನೆ? ಗರುಡ ಪುರಾಣದ ಕುರಿತು ನಾವೀಗಾಗಲೇ ಹಲವಾರು ಬಾರಿ ಮಾತನಾಡಿರುವುದರಿಂದ ನಿಮಗೆ ಇದರ ಬಗ್ಗೆ ತಿಳಿದಿರಬಹುದು. ಹಿಂದೂ ಧರ್ಮದ 18 ಮಹಾಪುರಾಣಗಳಲ್ಲಿ ಒಂದಾದ ಗರುಡ ಪುರಾಣವನ್ನು ಮನೆಯಲ್ಲಿ ಸಾವು ಸಂಭವಿಸಿದಾಗ ಅಥವಾ ಸಾವಿನ ಮನೆಯಲ್ಲಿ ಓದಲಾಗುತ್ತದೆ ಅಥವಾ ಕೇಳಲಾಗುತ್ತದೆ. ಇದು ಹಿಂದೂ ಧರ್ಮದಲ್ಲಿ ಸಂಪ್ರದಾಯವಾಗಿದೆ. ಗರುಡ ಪುರಾಣದಲ್ಲಿ ನೀತಿ ನಿಯಮಗಳು, ವಿಜ್ಞಾನ, ಧರ್ಮ, ಕರ್ಮ, ಪಾಪ, ಪುಣ್ಯ, ಮರಣ, ಆತ್ಮ, ಸ್ವರ್ಗ, ನರಕ ಮತ್ತು ಪುನರ್ಜನ್ಮದ ಇತ್ಯಾದಿಗಳ ಕುರಿತು ಸಂಪೂರ್ಣ ವಿವರಣೆಯನ್ನು ನೋಡಬಹುದು. ಇವ ಎಲ್ಲಕ್ಕಿಂತಲೂ ಮುಖ್ಯವಾಗಿ ಗರುಡ ಪುರಾಣದಲ್ಲಿ ಮರಣದ ಕುರಿತು ಹೇಳಲಾಗುತ್ತದೆ. ಓರ್ವ ವ್ಯಕ್ತಿಯು ಮರಣ ಹೊಂದುವ ಕೆಲ ಸಮಯಗಳ ಮುನ್ನ ಯಾವೆಲ್ಲ ಸೂಚನೆಗಳನ್ನು ಪಡೆದುಕೊಳ್ಳುತ್ತಾನೆ ಎಂಬುದನ್ನು ಗರುಡ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಮರಣಕ್ಕೂ ಸ್ವಲ್ಪ ಸಮಯದ ಮುನ್ನ ಆ ವ್ಯಕ್ತಿಯು ಯಾವೆಲ್ಲ ಸೂಚನೆಗಳನ್ನು ಪಡೆದುಕೊಳ್ಳುತ್ತಾನೆ ನಿಮಗೆ ಗೊತ್ತೇ? ಒಬ್ಬ ವ್ಯಕ್ತಿಯ ಕೊನೆಯ ಸಮಯ ಹತ್ತಿರದಲ್ಲಿದ್ದಾಗ ಅವನು ತನ್ನ ಇಚ್ಛೆಯನ್ನು ಕುಟುಂಬದ ಸದಸ್ಯರೊಂದಿಗೆ, ಸಂಬಂಧಿಕರೊಂದಿಗೆ ಅಥವಾ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಲಿ ಎನ್ನುವ ಉದ್ದೇಶದಿಂದ ಈ ಸೂಚನೆಗಳನ್ನು ಅವನು ಪಡೆಯುತ್ತಾನೆ. ಮರಣಕ್ಕೂ ಮುನ್ನ ಓರ್ವ ವ್ಯಕ್ತಿಯ ಆಸೆಗಳು ಈಡೇರದಿದ್ದರೆ ಅವನ ಆತ್ಮಕ್ಕೆ ಮುಕ್ತಿ ದೊರೆಯುವುದಿಲ್ಲ ಎನ್ನುವ ನಂಬಿಕೆ ಇದೆ. ಈ ಕಾರಣದಿಂದಾಗಿ ಅವನು ಮರಣಕ್ಕೂ ಮುನ್ನ ಮರಣದ ಕೆಲವು ಸೂಚನೆಗಳನ್ನು ಪಡೆದುಕೊಳ್ಳುತ್ತಾನೆ. ಓರ್ವ ವ್ಯಕ್ತಿಯ ಮರಣದ ಅಥವಾ ಸಾವಿನ ದಿನಗಳು ಹತ್ತಿರ ಬಂದಾಗ ಅವನು ತಾನು ಇಷ್ಟು ದಿನಗಳ ಕಾಲ ಮಾಡಿದ ಒಳ್ಳೆಯ ಮತ್ತು ಕೆಟ್ಟ ಕಾರ್ಯಗಳನ್ನು ನೆನಪಿಸಿಕೊಳ್ಳಲು ಪ್ರಾರಂಭಿಸುತ್ತಾನೆ. ಆದರೆ ಈ ಚಿಹ್ನೆಗಳು ದೀರ್ಘಾವಧಿಯ ಚಿಹ್ನೆಯಾಗಿದ್ದರೆ ಕೇವಲ ಅಲ್ಪಾವಧಿಯ ಚಿಹ್ನೆಗಳಾಗಿರುತ್ತದೆ. ಈ ಸಮಯದಲ್ಲಿ ಅವನು ತಾನು ಮಾಡಿದ ಕೆಟ್ಟ ಕಾರ್ಯಗಳಿಗೆ ಪಶ್ಚಾತ್ತಾಪವನ್ನು ಪಡುತ್ತಾನೆ. ಸಾವು ಹತ್ತಿರದಲ್ಲಿದೆ ಎಂದಾಗ ವ್ಯಕ್ತಿಯ ಅಂಗೈಯಲ್ಲಿನ ಗೆರೆಗಳು ಇದ್ದಕ್ಕಿದ್ದಂತೆಯೇ ಕಾಣೆಯಾಗಲು ಅಥವಾ ಮಾಸಲು ಪ್ರಾರಂಭವಾಗುತ್ತದೆ. ಇನ್ನು ಕೆಲವರಲ್ಲಿ ಅಂಗೈಯಲ್ಲಿನ ಮೇಲಿನ ಎಲ್ಲ ಗೆರೆಗಳು ಸಂಪೂರ್ಣವಾಗಿ ಗೋಚರಿಸುತ್ತವೆ. ವ್ಯಕ್ತಿಯು ತಾನು ಮರಣವನ್ನು ಹೊಂದುವ 1 ಗಂಟೆಯ ಮೊದಲು ಯಮರಾಜನ ದೂತರನ್ನು ನೋಡುತ್ತಾನೆ. ಅಷ್ಟು ಮಾತ್ರವಲ್ಲ, ಇಂತಹ ಸಮಯದಲ್ಲಿ ಅವರು ತಮ್ಮ ಸುತ್ತಮುತ್ತ ನರಕಾತ್ಮಕರ ಶಕ್ತಿಯನ್ನು ಇರುವಿಕೆಯನ್ನು ಅನುಭವಿಸುತ್ತಾನೆ. ನಕಾರಾತ್ಮಕ ಶಕ್ತಿಗಳಿಗೆ ಹತ್ತಿರವಾಗುತ್ತಿದ್ದಂತೆಯೇ ಏನೋ ಎನ್ನುವ ಭಾವನೆಯನ್ನು ಹೊಂದುತ್ತಾನೆ. ಅವರನ್ನು ಯಾವುದೋ ಶಕ್ತಿ ನಿಯಂತ್ರಿಸುತ್ತಿರುವುದು ಅನುಭವವನ್ನು ಪಡೆಯುತ್ತಾರೆ.
ಮರಣದ ಕೆಲವು ದಿನಗಳ ಮೊದಲು ಪೂರ್ವಜರು ಕನಸಿನಲ್ಲಿ ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತಾರೆ ಎಂದು ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ಪೂರ್ವಜರು ಕನಸಿನಲ್ಲಿ ಅಳುವುದು ಅಥವಾ ದುಃಖಿತರಾಗಿದ್ದಾರೆ ಆ ವ್ಯಕ್ತಿಯ ಸಾವಿಗೆ ಸ್ವಲ್ಪ ಸಮಯ ಮಾತ್ರ ಉಳಿದಿದೆ ಎಂದು ಅರ್ಥ ಮಾಡಿಕೊಳ್ಳಿ. ಸಾವಿಗೆ 1 ಗಂಟೆ ಮೊದಲು ಸಾವಿಗೆ ಇನ್ನೇನು ಹತ್ತಿರವಿರುವ ಜನರು ಮೂರ್ಛೆ ಹೋಗುತ್ತಾರೆ ಎಂದು ಹೇಳಲಾಗುತ್ತದೆ. ಇದರಿಂದ ದೇಹದಲ್ಲಿ ರಕ್ತ ಪೂರೈಕೆ ಕಡಿಮೆಯಾಗಿ ದೇಹ ತಣ್ಣಗಾಗಲು ಪ್ರಾರಂಭಿಸುತ್ತದೆ. ಈ ಚಿಹ್ನೆಗಳು ಕಂಡುಬಂದ ತಕ್ಷಣ ಮೃತನು ತನ್ನ ಕುಟುಂಬ ಸದಸ್ಯರೊಂದಿಗೆ ಕೊನೆಯ ಬಾರಿ ಮಾತನಾಡಲು ಅವರು ಬಯಸುತ್ತಾರೆ ಎಂದು ಗರುಡ ಪುರಾಣ ಹೇಳುತ್ತದೆ. ಪ್ರತಿಯೊಂದು ಹಿಂದೂ ಧರ್ಮ ಗ್ರಂಥಗಳು ನಮ್ಮ ಜೀವನದಲ್ಲಿ ಕರ್ಮ ಮತ್ತು ಧರ್ಮವನ್ನು ಸಮತೋಲನಗೊಳಿಸುವ ಮಹತ್ವವನ್ನು ತಿಳಿಸುತ್ತವೆ ಎಂಬುದು ನಿಮಗೆ ಗೊತ್ತಿರಬಹುದು. ನಮ್ಮ ಜೀವನದಲ್ಲಿ ಸಂತೋಷ ಮತ್ತು ದುಃಖದ ವಿವರವು ನಮ್ಮ ಇಂದಿನ ಜೀವನದ ಕಾರ್ಯಗಳನ್ನು ಪ್ರತಿಬಿಂಬಿಸುತ್ತದೆ. ಇನ್ನೊಂದೆಡೆ ಪ್ರಸ್ತುತ ಜೀವನದ ಕಾರ್ಯಗಳು ನಮ್ಮ ಮುಂದಿನ ಜೀವನದ ಮೇಲೆ ಪರಿಣಾಮ ಬೀರುತ್ತವೆ ಎಂದು ನಂಬಲಾಗಿದೆ. ಸಾವು ಯಾರು ನಿರಾಕರಿಸಲಾಗದ ಒಂದು ಸತ್ಯ. ಸಾವಿನ ನಂತರ ಸ್ವರ್ಗ ಮತ್ತು ನರಕದ ನಂಬಿಕೆ ಇದೆ. ಪುರಾಣಗಳ ಪ್ರಕಾರ ನಮ್ಮ ಜೀವನದಲ್ಲಿ ಪುಣ್ಯ ಕಾರ್ಯಗಳನ್ನು ಮಾಡಿದರೆ ಸ್ವರ್ಗಕ್ಕೆ ಹೋಗುತ್ತೇವೆ ಹಾಗೂ ಯಾರು ಪಾಪಗಳನ್ನು ಮಾಡುತ್ತಾರೋ ಅವರು ನರಕವನ್ನು ತಲುಪುತ್ತಾರೆ. ಆದರೆ ಆತ್ಮ ಯಮಲೋಕಕ್ಕೆ ಹೋಗಿ ಯಮರಾಜನ ಬಳಿ ತೆರಳುವುದು ಹೇಗೆ? ಈ ಭಾಗವನ್ನು ಗರುಡ ಪುರಾಣದಲ್ಲಿ ಪ್ರಸ್ತಾಪಿಸಲಾಗಿದೆ. ಅಲ್ಲದೆ ಒಬ್ಬರು ಹೇಗೆ ಸಾಯುತ್ತಾರೆ, ಅವರು ತಮ್ಮ ತೀರ್ಪನ್ನು ಹೇಗೆ ಸ್ವೀಕರಿಸುತ್ತಾರೆ ಮತ್ತು ಆತ್ಮದ ರೂಪವನ್ನು ಪಡೆದುಕೊಳ್ಳುತ್ತಾರೆ ಎಂಬುದು ಗರುಡ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಸಾಯುವ ವ್ಯಕ್ತಿ ತಾನು ಬಯಸಿದರೂ ಮಾತನಾಡಲು ಸಾಧ್ಯವಿಲ್ಲ. ಆತನ ಜೀವನದ ಕೊನೆಯ ಕ್ಷಣಗಳಲ್ಲಿ ದಿವ್ಯ ದೃಷ್ಟಿಯು ಅವನೊಳಗೆ ಸಿದ್ಧಿಸುತ್ತದೆ ಮತ್ತು ಆದ್ದರಿಂದ ಆತನು ಇಡೀ ಪ್ರಪಂಚವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಆತನ ಎಲ್ಲ ಇಂದ್ರಿಯಗಳು ನಾಶವಾಗುತ್ತವೆ, ಅವನಿಗೆ ಚಲಿಸಲು ಸಾಧ್ಯವಾಗುವುದಿಲ್ಲ ಮತ್ತು ಗಟ್ಟಿಯಾಗಿ ಹೋಗುತ್ತದೆ. ಇದರ ನಂತರ ಲಾಲಾರಸವು ಅವನ ಬಾಯಿಯಿಂದ ಹೊರಗೆ ಬರಲು ಪ್ರಾರಂಭಿಸುತ್ತದೆ. ಜೀವನದಲ್ಲಿ ಅನೇಕ ಪಾಪಗಳನ್ನು ಮಾಡಿದ ವ್ಯಕ್ತಿಯು ತನ್ನ ಜೀವನವನ್ನು ಕೆಳಗಿನಿಂದ ಕಳೆದುಕೊಳ್ಳುತ್ತಾನೆ. ಆ ಸಮಯದಲ್ಲಿ ಸಾವಿನ ಇಬ್ಬರು ದೇವದೂತರು ಭಯಂಕರವಾಗಿ ಕಾಣುತ್ತಾರೆ. ಯಮದೂತರು ಕಾಗೆಗಳಂತೆ ಕಪ್ಪಾಗಿದ್ದಾರೆ. ಅವರ ಮುಖಗಳು ಆಕಾರವಿಲ್ಲದವು ಮತ್ತು ಉಗುರುಗಳು ಅವರ ಆಯುಧಗಳಾಗಿವೆ. ಅಂತಹ ವ್ಯಕ್ತಿಯನ್ನು ನೋಡಿ ಮನುಷ್ಯನು ಭಯಭೀತರಾಗುತ್ತಾನೆ ಮತ್ತು ಮೂತ್ರ ವಿಸರ್ಜಿಸಲು ಅಥವಾ ಅವರ ಗ್ಯಾಸ್ಟ್ರಿಕ್ ಚಲನೆಯ ಮೇಲೆ ನಿಯಂತ್ರಣವನ್ನು ಕಳೆದುಕೊಳ್ಳಲು ಪ್ರಾರಂಭಿಸುತ್ತಾನೆ. ಯಮದೂತರು ತಕ್ಷಣವೇ ಸತ್ತ ವ್ಯಕ್ತಿಯ ಆತ್ಮವನ್ನು ಕಟ್ಟಿಹಾಕಿ ಅದನ್ನು ತೆಗೆದುಕೊಂಡು ಹೋಗುತ್ತಾನೆ. ಯಮಲೋಕಕ್ಕೆ ಹೋಗುವ ದಾರಿಯಲ್ಲಿ ಆತ್ಮವು ದಣಿದಾಗ ವಿಶ್ರಾಂತಿಗಾಗಿ ಅದನ್ನು ನಿಲ್ಲಿಸಲು ಯಮದೂತರು ಅನುಮತಿ ನೀಡುವುದಿಲ್ಲ. ಬದಲಾಗಿ ಯಮಲೋಕದಲ್ಲಿರುವ ಅನುಭವಿಸಬೇಕಾಗುತ್ತದೆ ನೋವುಗಳ ಬಗ್ಗೆ ಆತ್ಮವನ್ನು ಎದುರಿಸುತ್ತಾರೆ. ಯಮಲೋಕದ ಬಗ್ಗೆ ಈ ಭಯಭೀತ ಕಥೆಗಳನ್ನು ಕೇಳಿದ ಆತ್ಮಗಳು ಜೋರಾಗಿ ಅಳಲು ಪ್ರಾರಂಭಿಸುತ್ತವೆ. ಆದರೆ ಯಮದೂತರು ಯಾವುದೇ ಸಹಾನುಭೂತಿಯನ್ನು ತೋರಿಸುವುದಿಲ್ಲ. ಇದರ ನಂತರ ಆತ್ಮವು ತನ್ನ ಜೀವನುದ್ದಕ್ಕೂ ಮಾಡಿದ ಪಾಪಗಳನ್ನು ನೆನಪಿಸಿಕೊಳ್ಳಲು ಪ್ರಾರಂಭಿಸುತ್ತದೆ. ಬೆಂಕಿಯಂತೆ ಬಿಸಿಯಾಗಿರುವ ಮರಳಿನ ಮೇಲೆ ನಡೆಯಲು ಆತ್ಮಕ್ಕೆ ಸಾಧ್ಯವಾಗುವುದಿಲ್ಲ.
ಮತ್ತು ಅದು ಹಸಿವಿನಿಂದ ಬಳಲುತ್ತಿದೆ. ಈ ವೇಳೆ ಯಮದೂತರು ಆತ್ಮವನ್ನು ಚಾವಟಿಯಿಂದ ಹೊಡೆಯಲು ಆರಂಭಿಸುತ್ತಾರೆ. ಆ ಆತ್ಮವು ಹಲವಾರು ಬಾರಿ ಕೆಳಗೆ ಬೀಳುತ್ತದೆ, ಮೂರ್ಛೆ ಹೋಗುತ್ತದೆ ಮತ್ತು ನಂತರ ಮತ್ತೆ ನಡೆಯಲು ಎಚ್ಚರಗೊಳ್ಳುತ್ತದೆ. ಕತ್ತಲೆಯ ಪ್ರಯಾಣದ ಮೂಲಕ ಸಾವಿನ ದೇವರುಗಳು ಆತ್ಮವನ್ನು ಯಮಲೋಕಕ್ಕೆ ಕರೆದೊಯ್ಯುತ್ತಾರೆ. ಯಮಲೋಕದಲ್ಲಿ ಆತ್ಮವು ತಾನು ವಾಸಿಸುವ ಸ್ಥಳವನ್ನು ತೋರಿಸಲಾಗುತ್ತದೆ ಮತ್ತು ನಂತರ ಅಂತಿಮವಾಗಿ ಆತನು ಆತ್ಮ ಯಮರಾಜನನ್ನು ಭೇಟಿಯಾಗುತ್ತದೆ. ಆತನ ಅನುಮತಿಯೊಂದಿಗೆ ಸ್ವಲ್ಪ ಸಮಯದವರೆಗೆ ಆತ್ಮವು ಸತ್ತ ಸ್ಥಳಕ್ಕೆ ಮರಳುತ್ತದೆ. ತನ್ನ ದೇಹವನ್ನು ತಲುಪಿದ ನಂತರ ಆತ್ಮವು ಮತ್ತೆ ತನ್ನ ದೇಹವನ್ನು ಪ್ರವೇಶಿಸುವಂತೆ ಮನವಿ ಮಾಡುತ್ತದೆ. ಆದರೆ ಯಮದೂತರು ಅದಕ್ಕೆ ಅನುಮತಿ ನೀಡುವುದಿಲ್ಲ. ಈ ಹಿನ್ನೆಲೆ ಆತ್ಮ ಯಮಲೋಕಕ್ಕೆ ವಾಪಸ್ ತೆರಳಬೇಕಾಗುತ್ತದೆ. ಇದರ ನಂತರ ಕುಟುಂಬ ಸದಸ್ಯರು ಸತ್ತ ವ್ಯಕ್ತಿಗೆ ಪ್ರಾರ್ಥನೆ ಸಲ್ಲಿಸಿದರೆ ಆತ್ಮವು ಅಲೆದಾಡುತ್ತಲೇ ಇರುತ್ತದೆ ಮತ್ತು ಕಾಡುಗಳತ್ತ ನಿರ್ಜನ ಸ್ಥಳಗಳಲ್ಲಿ ವಾಸಿಸುತ್ತದೆ. ಒಬ್ಬ ವ್ಯಕ್ತಿ ಸತ್ತ ಬಳಿಕ 10 ದಿನಗಳೊಳಗೆ ಆತನ ಕುಟುಂಬ ಸದಸ್ಯರು ಪಿಂಡದಾನ ಮಾಡಬೇಕು ಎಂದು ಗರುಡ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ನಾವು 1 ಗಂಟೆಯಲ್ಲಿ ಸಾಯುತ್ತೇವೆ ಎಂದು ಸಿಗುವ ಸುಳಿವು ಯಾವುದು? ಆತ್ಮವು ನಿಮ್ಮ ದೇಹವನ್ನು ಹೇಗೆ ತೊರೆಯುತ್ತದೆ? ಯಾರು ಆತ್ಮವನ್ನು ತೆಗೆದುಕೊಂಡು ಹೋಗುತ್ತಾರೆ ಎನ್ನುವ ವಿಷಯದ ಬಗ್ಗೆ ಈ ವಿಡಿಯೋ ಮುಖಾಂತರ ತಿಳಿದುಕೊಂಡಿದ್ದೀರಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ನಮಗೆ ಇನ್ನಷ್ಟು ವಿಡಿಯೋ ಹಾಕುವುದಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ, ಕೇಳಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. Thank you so much.